ವಿರಾಮದ ನಂತರ ನ್ಯೂಸ್ ಅಟ್ 4ಗೆ ಸ್ವಾಗತ. kpcc ವಕ್ತಾರ ಆಯನೂರು ಮಂಜುನಾಥ್ ಬಹಳ ತಿಳುವಳಿಕೆಯುಳ್ಳ ವ್ಯಕ್ತಿ ಎಂದು ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಮಾತನಾಡಿದ್ದಾರೆ. ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೋಹತ್ಯೆ ನಿಷೇಧ ಮಾಡಿ ಎಂದರೆ ಅವರ ಗೌರವ ಇನ್ನೂ ಹೆಚ್ಚಾಗತ್ತೆ. ಆದರೆ ಆ ಪಕ್ಷದಲ್ಲಿ ಹೀಗೆ ಮಾತನಾಡೋಕೆ ಆಗೋದಿಲ್ಲ. ಅವರು ಏನು ಎಂಬುದು ನನಗೆ ಚೆನ್ನಾಗಿ ಗೊತ್ತಿದೆ ಎಂದು ಮಾತನಾಡಿದ್ದಾರೆ.
ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ, ಅದು ಚರ್ಚೆ ಮಾಡೋ ವಸ್ತುನೂ ಅಲ್ಲ. ನಾನು ಚರ್ಚೆ ಮಾಡ ಯಾರ ಹೆಸರು ಹೇಳಿದ್ದಾರೆ? ಹಿರಿಯರು ಹೇಳಿದ್ದಾರೆ. ಹಿರಿಯರು ಹೇಳಿದಾಗ ನಾವು ಹೇಳಿದ್ರೆ ಅದು ಬೇರೆ ಥರ ಆಗಿಬಿಡುತ್ತೆ, ಅದು ಮತ್ತು ಇನ್ನೊಂದು ದ್ವೇಷಕ್ಕೆ ತಿರುಗಿಬಿಡುತ್ತೆ. ಅವ್ರು ಹೇಳಿರೋದನ್ನು ನಾವು ಸಲಹೆ ರೂಪದೊಳಗೆ ತಗೊಂಡು ಮುಂದಿನ ಕೆಲಸ ಮಾಡ್ತೀವಿ. ಹಾಂ, ಮೌನ ಅಲ್ಲಲ್ಲ, ಅವ್ರವ್ರು ಇರೋ ಜಾಗಕ್ಕೆ ಅವ್ರು ನ್ಯಾಯ ಕೊಡಲೇಬೇಕಲ್ಲ. ಕಾಂಗ್ರೆಸ್ಸಲ್ಲಿ ನಿಂತ್ಕೊಂಡು ಗೋಹತ್ಯೆ ನಿಷೇಧ ಮಾಡಿ ಅಂತ ಐನೂರು ಅಂತ ಹೇಳಕ್ಕೆ ಬರುತ್ತಾ? BJPಲಿದ್ದಾಗ ಹೇಳಿದರು. ಭಯೋತ್ಪಾದಕತೆ ತಾಂಡವ ಆಡ್ತಾ ಇದೆ ಅಂತ ನಾವು ಹೇಳ್ತಾನೆ ಇದ್ದೀವಿ. ಇಲ್ಲಿದ್ದಾಗ ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ರು ಲೋಕಸಭಾ ಸದಸ್ಯರಾಗಿ. ಅವ್ರ ಬಗ್ಗೆ ನಾನು ಟೀಕೆ ಮಾಡ್ತಾ ಇಲ್ಲ. ಅಂದರೆ ಅವರಿರೋ ಪಕ್ಷದೊಳಗಡೆ ಅದಕ್ಕೆ ಅವಕಾಶಗಳಿಲ್ಲ, ಹಾಗಾಗಿ ಅವ್ರು ಹೇಳೋಕ್ಕಾಗಲ್ಲ. ಅವ್ರ ಬಗ್ಗೆ ನಾನಿಲ್ಲ, ಅವರು ಸ್ವಯಮೇವ ಮೃಗೇಂದ್ರ ಅಂತ ಅವ್ರು ಹೇಳ್ತಾರೆ. ಅವ್ರು ಏನು ಮಾಡೋದು ನಾನು ಹೇಳ್ತಿರೋದು ಅವ್ರ ಬಗ್ಗೆ ನಾನು ಅಗೌರವದ ಮಾತಾಡ್ತಿಲ್ಲ. ಯಾಕಂದರೆ ಅವ್ರ ತಾಕತ್ತು ನಾನು ನೋಡಿರೋನು, ಅವ್ರ ಶಕ್ತಿಯನ್ನು ನಾನು ಗಮನದಲ್ಲಿಟ್ಟುಕೊಂಡು ನಾನು ಯೋಚನೆ ಮಾಡಿದವನು. ಅವ್ರ ಕಾರ್ಯನೂ ಗೊತ್ತು, ಕಾರ್ಯದ ಶೈಲಿನೂ ಗೊತ್ತು. ಹಾಗಾಗಿ ಅವ್ರ ಬಗ್ಗೆ ನಾನು ಟೀಕೆ ಮಾಡೋದಿಲ್ಲ. ಆದರೆ ಗೋಹತ್ಯೆ ನಿಷೇಧ ಆಗಬೇಕು ಅಂತೇಳಿ ಕಾಂಗ್ರೆಸ್ನಲ್ಲಿ ಇದ್ದಾರಲ್ಲ, ಅಲ್ಲಿ ಹೇಳಿದರೆ ಅವ್ರ ಗೌರವ ಜಾಸ್ತಿ ಆಗುತ್ತೆ. ಭಯೋತ್ಪಾದಕತೆ ನಿರ್ಮೂಲನೆ ಆಗಬೇಕು ಅಂತೇಳಿ ಅಲ್ಲಿದ್ದಾರಲ್ಲ, ಅಲ್ಲಿ ಹೇಳಿದ್ರೆ ಗೌರವ ಜಾಸ್ತಿ ಆಗುತ್ತೆ. ಈ ದೇಶ ಒಂದಾಗಿರಬೇಕು, ದೇಶಕ್ಕೋಸ್ಕರ ಬದುಕಬೇಕು ಅಂತೇಳಿ ಕಾಂಗ್ರೆಸ್ನಲ್ಲಿ ಹೇಳಿ ಅವ್ರ ಬಗ್ಗೆ ಗೌರವ ಜಾಸ್ತಿ ಆಗುತ್ತೆ. ಎಲ್ಲ ಕಡೆಯೂ ಒಳ್ಳೆಯವ್ರು ಇರಬೇಕು ಅನ್ನೋದೇ ನಮ್ಮದು ಅಪೇಕ್ಷೆ ಇರೋದು.